ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ ಸರ್.
ಸರ್ ನಮಸ್ಕಾರ.
ಹಾಂ ನಮಸ್ಕಾರ ಸರ್.
ಸರ್, ನಮಗೊಂದು ಟೂ ವೀಲರು ಬೈಕ್ ಗಾಡಿ ಕಳಿಸ್ಕೊಟ್ಟಿದಾರಲ್ಲ, Royal Enfield Bullet three fifty C C ಐತ್ರಿ ಇದು?
ಹಾಂ ಸರ್.
ಓಕೆ, ಏನು ಐತ್ರಿ ಸರ್ ಮಾಡಲ್ ಗಾಡಿ?
ಮಾಡಲ್ ಏಯ್ಟಿ ಸಿಕ್ಸ್ ಐತ್ರಿ, nineteen eighty six.
ಹತ್ತೊಂಬತ್ತು ನೂರ ಎಂಬತ್ತಾರು ಮಾಡಲ್ ಐತ್ರಿ?
ಹಾಂ ಸರ್.
ಓಕೆ, ಓಲ್ಡ್ ವರ್ಷನ್ ಐತ್ರಿ ಗಾಡಿ ಇದು?
ಹಾಂ ಸರ್.
ಓಕೆ, ಓನರ್ ಇರ್ತಾವು?
ಓನರ್ ಎರಡನೇ ಓನರ್ ಐತ್ರಿ, ಸೆಕೆಂಡ್ ಓನರ್.
ಗಾಡಿ ಯಾರು ತೊಗೊಂತಾರ ಅವರು ಮೂರು ಓನರ್ ಆಗ್ತಾರೆ ರೀ.
ಮೂರನೇ ಓನರ್ ಆಗ್ತಾರೆ.
ಗಾಡಿ ಓಲ್ಡ್ ಇದ್ರು ಎರಡೇ ಆಗಿರಿ ಓನರ ಏನಾದ್ರು?
ಹೌದು ಸರ್, ಒಬ್ಬರೇ ಯೂಸ್ ಮಾಡಿದ್ದು ಐತ್ರಿ.
ಹ್ಞೂ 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 ಓಕೆ, ಅವ್ರು ಯೂಸ್ ಮಾಡಿದ್ದು ನೀವು ತೊಗೊಂಡ್ರೆ ತಾವು ಸೆಕೆಂಡ್ ಓನರ್ ಆಗಿದ್ರೆ ಗಾಡಿ ಯಾರು ತೊಗೊಂತಾರೆ ಇವಾಗ ನಿಮ್ಮದು ಅವರು ಮೂರನೇ ಓನರ್ ಆಗ್ತಾರೆ ರೀ.
ಮೂರನೇ ಓನರ್ ಸರ್.
ಹಾಂ, ರನ್ನಿಂಗ್ ಮೀಟ್ರ್ ಏನು ಚಲ್ತೈತ್ರಿ, ಬಂದ್ ಆಗೈತೆ ರೀ ಸರ್?
ರನ್ನಿಂಗ್ ಏನು ಅಷ್ಟೇನು ಇದು ಮಾಡಿಲ್ಲ ಸರ್.
ಓಕೆ, ಅದು ಬಂದು ಬಂದು ಇರ್ಬೋದು ರೀ, ಅದು ಓಲ್ಡ್ ಮಾಡಲ್ ಅದ ಅಂದ ಬಳಿಕ.
ಅದು ಮೀಟ್ರ್ ಬಂದ್ ಐತ್ರಿ.
ಹ್ಞೂ.
ಹಾಂ ಹಾಂ.
ಓಕೆ, ಟೈರ್ ಕಂಡೀಷನ್ ತಲೆ ಯಾವ ಥರ ಐತ್ರಿ ಸರ್?
ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅದಾವೆ sir tyre.
Okay, engine condition, ಗಾಡಿ ಬಾಡಿ ಲೈನಪ್ ಎಲ್ಲ ಕರೆಕ್ಟ್ ಐತ್ರಿ?
ಐತೆ ಸರ್, ಇಂಜನ್ ಕೆಲಸ ಎಲ್ಲ ಆಗಿದೆ ರೀ. ಮೊನ್ನೆ ಮಾಡಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೈತೆ ರೀ.
ಕೆಲಸ ಮಾಡಿಸಿರಿ ಇಂಜನ್? ಹ್ಞೂ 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 ಓಕೆ.
ಅಷ್ಟೇ, ಯಾವಾಗಾರ ಒಮ್ಮೆ ತಿರ್ಗಾಡಿಸ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ವಿಶೇಷ.
ಏನು ಕೊಡ್ತೈತ್ರಿ ಸರ್ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು ನಲ್ವತ್ತು ನಲ್ವತ್ತೈದು ಕೊಡ್ತೈತ್ರಲ್ಲ ಸರ್.
ನಲ್ವತ್ತರಿಂದ ನಲ್ವತ್ತೈದರ ತನಕ ಕೊಡ್ತೈತೆ ರೀ?
ಹಾಂ ಸರ್.
ಓಕೆ, ಗಾಡಿ ಕಂಡೀಷನ್ ಐತಲ್ಲ ರೀ ಆರಾಮಾಗಿ?
ಐತೆ ಐತೆ ಸರ್, ಕಂಡೀಷನ್ ಐತ್ರಿ ಗಾಡಿ.
ತೊಗೊಂಡು ಓಡಿಸ್ಕೋಬೋದು ರೀ ಆರಾಮ ಅವರು. ಹ್ಞೂ.
ಹಾಂ, ನಡಿತೈತೆ ರೀ ಸರ್.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರಿ?
ಈಗೇನು ಒಂದು ರೂಪಾಯಿ ಈಗ ಒಂದು ಒಂದು ರೂಪಾಯಿದು ಒಂದು ಕೆಲಸ ಇಲ್ಲ ಅದಕ್ಕೆ, ತೊಗೊಂಡು ಈಗ ನಡ್ಸಾಡ್ಬೋದು ರೀ.
ಹ್ಞೂ ಹ್ಞೂ ಅದೇ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರಿ ಗಾಡಿಗೆ?
ಏನು ಸರ, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ ಸರ್.
ಏನೂ ಇಲ್ಲ ರೀ.
ಒರಿಜಿನಲ್ ಏನೈತ್ರಲ್ಲ ಅದ್ರದ್ದು ಅದ್ರದ್ದು ಒರಿಜಿನಲ್ ಐತ್ರಿ ಎಲ್ಲ.
ಹ್ಞೂ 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 ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ?
ಐತ್ರಿ sir.
Okay, F C insurance ಎರಡು ರನ್ನಿಂಗ್ ಐತ್ರಿ?
ಹಾಂ, ಐತ್ರಿ ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ಗಾಡಿ ಮೇಲೆ ಕೇಸಸ್ ಈ ಥರ ಏನೂ ಇಲ್ಲ ರೀ ಸರ್ ಪ್ರಾಬ್ಲಮ್ಮು?
ಏನೂ ಇಲ್ಲ, ಏನೂ ಇಲ್ಲ ರೀ ಸರ್.
ನಿಮ್ಮ ಕೈಯಾಗ ಕ್ಲಿಯರ್ ಐತ್ರಿ?
ಎಲ್ಲ ಪೂರ ಕ್ಲಿಯರ್ ಐತ್ರಿ ಸರ್.
ಓಕೆ ರೀ ಸರ್, ಇವಾಗ ಕಿಕ್ ಹೊಡೆನ ಒಂದೇ ಕಿಕ್ಕಿಗೆ ಸ್ಟಾರ್ಟರ್ ಐತ್ರಿ, ಕಿಕ್ ಐತ್ರಿ? ಕಿಕ್ ಇರ್ಬೋದು, ಕಿಕ್ ಇರುತ್ತೆ ಇದಕ್ಕೆ, ಹೌದಲ್ಲ?
ಕಿಕ್ ಐತ್ರಿ ಸರ್.
ಹ್ಞೂ, ಒಂದೇ ಕಿಕ್ಕಿಗೆ ಸ್ಟಾರ್ಟ್ ಆಗುತ್ತೆ ರೀ?
ಹಾಂ ಸರ್, ಹಾಫ್ ಕಿಕ್ಕಿಗೆ ಸ್ಟಾರ್ಟ್ ಆಗ್ತೈತೆ ರೀ ಸರ್, ಕೈಲೇ ಭೀ ಸ್ಟಾರ್ಟ್ ಆಗ್ತೈತೆ ರೀ.
ಕೈಲೇನು ಸ್ಟಾರ್ಟ್ ಆಗತ್ತೆ ರೀ ಕೈಲಿ ಹೊಡೆದ್ರೆ?
ಹೌದು, ಹಾಂ, ಕೈಲೇನು ಸ್ಟಾರ್ಟ್ ಆಗ್ತೈತೆ ರೀ.
ಅಷ್ಟು ಸ್ಮೂತ್ ಐತ್ರಿ?
ಪಾಯಿಂಟ್ ಗಾಡಿ ಐತ್ರಿ ಸರ್ ಅದು. ಅటు ಸ್ಮೂತ್ ಐತ್ರಿ, ಪಾಯಿಂಟ್ ಬರ್ತೈತೆ ರೀ ಸರ್ ಅದಕ್ಕೆ.
ಹಾಂ ರೀ. ಹಾಂ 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 ಹೌದು.
ಕೈಲಿ ಹೊಡೆದ್ರೆ ಭೀ ಸ್ಟಾರ್ಟ್ ಆಗ್ತೈತೆ ರೀ.
ಓಕೆ ರೀ ಸರ್, ತಾವೇನು ಹೇಳ್ತೀರಿ ಸರ್ ಗಾಡಿಗೆ ರೇಟ್?
ಗಾಡಿಗೆ ಅರವತ್ತೈದು ಹೇಳಿದಿವಿ ರೀ ಸರ್.
ಅರವತ್ತೈದು ಸಾವಿರ?
ಹಾಂ ರೀ.
ಮಾಡಲ್ಲ ಹತ್ತೊಂಬತ್ತು ನೂರ ಎಂಬತ್ತಾರು ಐತ್ರಿ. ತಾವು ಓನರ್ ಎರಡೇ ಆಗಿದ್ದೀರ, ಗಾಡಿ ಯಾರು ತೊಗೊಂತಾರೆ ಮೂರನೇ ಓನರ್ ಆಗ್ತಾರೆ. ತಾವು ಹೇಳಕತ್ತಿದ ರೇಟು ಅರವತ್ತು
ಐದು ಸಾವಿರ ರೂಪಾಯಿ ರೀ.
ಓಕೆ, ಇದ್ರಾಗ ಏನು ಮಾಡಿಕೊಡ್ತೀರಾ ಹೆಚ್ಚು ಕಡಿಮೆ ರೇಟ್?
ಈಗ ನಿಮ್ಮ ಚಾನಲ್ದಿಂದ ಯಾರೇ ನಮ್ಗೆ ಕಾಲ್ ಮಾಡ್ರೆ ಈಗ ಕಮ್ಮಿ ಮಾಡಿ ಕೊಡ್ತೀವಿ ರೀ ಸರ್.
ಹ್ಞೂ ಕಡಿಮೆ ಅಂದರೆ ಎಷ್ಟಕ್ಕೆ ಮಾಡ್ತೀರಿ?
ಕಡಿಮೆ ಅಷ್ಟೇ ಒಂದು ಅರವತ್ತರ ತನಕ ಮಾಡ್ತೀವಿ ರೀ ಸರ್.
ಅರವತ್ತರ ತನಕ ಕೊಡಕ್ಕೆ ರೆಡಿ ಇದ್ದೀರಾ?
ಹಾಂ ಸರ್.
ಓಕೆ, ಇದು ಗಾಡಿ ಇರೋಂಥ ಲೊಕೇಶನ್ ರೀ ಸರ್?
ನಮ್ಮದು ಅಥಣಿ ಅಂತ ರೀ.
ಅಥಣಿ?
ಕರ್ನಾಟಕ ಬೆಳಗಾವಿ ಡಿಸ್ಟಿಕ್ ರೀ.
ಹಾಂ ಹಾಂ ಹಾಂ
ಅಥಣಿ ತಾಲೂಕು ರೀ.
ಅಥಣಿಗೆ ಬಂದು ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಗಾಡಿ ತೋರಿಸ್ತೀರಿ?
ಹಾಂ, ತೋರಿಸ್ತೀವಿ ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಇದೆ ರೀ ಸರ್.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ ರೀ, ನೋಡ್ಕೊಡೋ ಪ್ರಯತ್ನ ಮಾಡಿ. ಹ್ಞೂ.
Okay sir, okay.
Okay.
Thank you.